ಹಾಯ್ ಫ್ರೆಂಡ್ಸ್, ಬಿಂದ್ಯಾ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೋಡಿ, ನಾವು ವಾಷಿಂಗ್ ಮಿಷಿನ್ಗೆ 30 ವಾಶ್ ಆದಮೇಲೆ ಡಂಪ್ ವಾಶ್ಗೆ ನಾನು ಈ ಪೌಡರ್ ಹಾಕ್ತೀನಿ. ಇದು LG washing ಮಿಷಿನ್ಗೆ ಮಾತ್ರ ನಾನು ಯೂಸ್ ಮಾಡೋದು, LG scale ಗೋ ಅಂತ. ಸೊ ಈ ಪೌಡರನ್ನು ನಾನು ಅಮೆಜಾನ್ನಲ್ಲಿ ಆನ್ಲೈನಲ್ಲಿ ಆರ್ಡ್ರ್ ಮಾಡಿದ್ದು. ಇದು ಬಂದು 699 ರೂಪಾಯಿ, 3 ಪ್ಯಾಕೆಟ್ ಬರುತ್ತೆ, ವೈಟ್ ಪುಡಿ ಇರುತ್ತೆ.
ಮೂರು ಪ್ಯಾಕೆಟ್ 600 ರೂಪಾಯಿ.
ಸೊ ಇದನ್ನು ಹಾಕಿದ್ರೆ ಡಂಪ್ ಕ್ಲೀನಾಗಿ ವಾಶ್ ಆಗುತ್ತೆ. ನಾನು ಪ್ರತಿ 30 ವಾಶ್ ಆದಮೇಲೆ ಇದನ್ನು ಹಾಕ್ತೀನಿ.
ಇದು ಅಮೆಜಾನ್ನಲ್ಲಿ ಆರ್ಡ್ರ್ ಮಾಡಿದ್ದಕ್ಕೆ.
ಆಮೇಲೆ ವಾಷಿಂಗ್ ಮಿಷಿನ್ನ ಒಂದು ಸತಿ ಕ್ಲೀನಾಗೆಲ್ಲ ಬಟ್ಟೆ ಎಲ್ಲ ಆದಮೇಲೆ ಒಂದು ಸತಿ ಕ್ಲೀನಾಗಿ ಒರೆಸಿ, ಅದರಲ್ಲಿ ಏನಾರ ಡಸ್ಟ್ ಕೂತಿದ್ರೆ ಎಲ್ಲ ರಿಮೂವ್ ಮಾಡಿ ಎಲ್ಲ ತೆಗ್ದಿರ್ತೀನಿ.
ಇಲ್ಲಿ ಮ್ಯಾಕ್ಸಿಮಮ್ ಪ್ರೈಸ್ ಇರೋದು 899, 900 ರೂಪಾಯಿ. ಅಮೆಜಾನ್ನಲ್ಲಿ
ಸೊ ಈ ಒಂದು ಪೌಡರು ತುಂಬ ಉಪಯುಕ್ತ ಆಗಿದೆ.
699 ರೂಪಾಯಿ, 700 ರೂಪಾಯಿ.
ಮತ್ತು ವಾಷಿಂಗ್ ಮಿಷಿನ್ LG washing ಮಿಷಿನ್ಗೆ ಇದು ತುಂಬ ಒಳ್ಳೆಯದು.
100 ರೂಪಾಯಿ ಕಮ್ಮಿ, 600 ರೂಪಾಯಿ ಅಲ್ಲ, 700 ರೂಪಾಯಿ ಹತ್ತತ್ರ, 1 ರುಪಿ ಕಮ್ಮಿ 700 ರೂಪಾಯಿಗೆ.
ಆಮೇಲೆ ಕೆಲವ್ರನ್ನ ನಾನು ನೋಡಿದ್ದೀನಿ, ಸೋಪ್ ಪುಡಿನೇ ಹಾಕ್ಬಿಡ್ತಾರೆ ಡಂಪ್ ವಾಶ್ಗೆ. ಸೊ ಆ ಥರ ಮಾಡಬೇಡಿ, ವಾಷಿಂಗ್ ಮಿಷಿನ್ ಬಾಳಿಕೆ ಬರಲ್ಲ. ಯಾಕಂದರೆ ಸಾವಿರಾರು ರೂಪಾಯಿ ಕೊಟ್ಟು ತೊಗೊಂಡಿರ್ತೀವಿ. ಆ ಥರ ನಾವು ಬೇಕಾಬಿಟ್ಟಿ ವಸ್ತುಗಳನ್ನ ಇಟ್ಕೊಂಡ್ರೆ ವಸ್ತುನೂ ಬೇಕಾಬಿಟ್ಟಿ ಥರ ಬೇಗ ಹಾಳಾಗುತ್ತೆ ಅಂತ ನಾನಿಲ್ಲಿ ಹೇಳೋಕ್ಕೆ ಹೊರಟಿದ್ದೀನಿ. ಸೊ ಏನಪ್ಪ ಅಂದರೆ, ಇದು ಈ ಥರ ಒಂದು ಪೌಡ್ರು ಹಾಕ್ಬಿಟ್ರೆ 30 ವಾಶ್ ಆದಮೇಲೆ ಕ್ಲೀನಾಗಿ ಒಳಗಡೆ ಏನು ಡಸ್ಟ್ ಇರುತ್ತೆ ಎಲ್ಲ ಕ್ಲೀನಾಗಿ ಹೋಗುತ್ತೆ. ಮತ್ತು ನೆಕ್ಸ್ಟ್ ಬಟ್ಟೆ ಹಾಕಿದಾಗ ಬಟ್ಟೆನೂ ಕ್ಲೀನಾಗಿ ವಾಶ್ ಆಗುತ್ತೆ, ಮತ್ತು ಎಲ್ಲ ಕೊಳೆನೂ ಕ್ಲೀನಾಗಿ ಬಿಟ್ಟೋಗುತ್ತೆ ಅಂತ ನಾನು ಈ ಒಂದು ಪೌಡ್ರನ್ನ ಯೂಸ್ ಮಾಡ್ತಾ ಇರೋದು. ನಾನು ವಾಷಿಂಗ್ ಮಿಷಿನ್ ತೊಗೊಂಡು ಸುಮಾರು 9 ವರ್ಷ ಆಯಿತು. ಇದುವರೆಗೂ ನನಗೆ ಬಟ್ಟೆ ಕ್ಲೀನಾಗಿ ವಾಶ್ ಆಗ್ತಾಯಿದೆ, ಏನೂ ಒಂದು ಪ್ರಾಬ್ಲಮ್ ಇಲ್ಲ. ಒಂದು ಸತಿ ಮತ್ತು ಜಿರಳೆಗಳು ಸೇರಿತ್ತು, ಅದನ್ನು ನಾನು LG washing machine ಅವ್ರನ್ನೇ ಆನ್ಲೈನಲ್ಲಿ ಬುಕ್ ಮಾಡಿ ಅವ್ರು ಕರೆಸಿ ಅವರೇ ಕ್ಲೀನ್ ಮಾಡಿ ಎಲ್ಲ ಕೊಟ್ಟಿದ್ದರು. ಸೊ ಇದುವರೆಗೂ ಏನೂ ಮೋಟರ್ ಆಗಲಿ ಏನೂ ರಿಪೇರಿ ಬಂದಿಲ್ಲ. ಮತ್ತು ಈ ಪೌಡರು ಅಷ್ಟೇ ಅವರೇ ನನಗೆ ಸಜೆಸ್ಟ್ ಮಾಡಿದ್ದು LG washing machine ತೊಗೊಂಡಾಗ. ಸೊ ನೋಡಿ, ಇದುವರೆಗೂ ನಮಗೆ ಏನೂ ಪ್ರಾಬ್ಲಮ್ ಆಗಿಲ್ಲ. ಸೊ ಈ ಪುಡಿ ಅಂತೂ LG washing machine scale powder ತುಂಬ ಯೂಸ್ಫುಲ್ ಆಗಿದೆ. ಮತ್ತು ಮಿಷಿನು ಕೂಡ ತುಂಬ ಬಾಳಿಕೆ ಬರುತ್ತೆ ಅಂತ ನಾನಿಲ್ಲಿ ಸಜೆಸ್ಟ್ ಮಾಡ್ತಾಯಿದ್ದೀನಿ. ಸೊ ಯಾಕಂದರೆ ಕೆಲವ್ರನ್ನ ನಾನು ನೋಡಿದ್ದೀನಿ, ಸೋಪ್ ಪುಡಿ ಹಾಕಿದ್ರೆ ಆಯ್ತಲ್ಲ ಬಿಡು ಅಂತ ಸೋಪ್ ಪುಡಿ ಹಾಕ್ಬಿಡ್ತಾರೆ. ಆ ಥರ ಮಾಡೋಕ್ಕೆ ಹೋಗಬೇಡಿ, ಸಾವಿರಾರು ರೂಪಾಯಿ ಕೊಟ್ಟು ತೊಗೊಂಡಿರ್ತೀರ ಅಂತ ನಾನಿಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ವಿಷಯ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ. ಹೀಗೆ ನಾನು ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ ಅಂತ ನಾನಿಲ್ಲಿ ಹೇಳ್ತಾ ಇದ್ದೀನಿ. ಸೊ ಮುಂದೆ ಹೊಸ ವೀಡಿಯೋ ಹಾಕೋಕ್ಕೆ ನನಗೊಂದು ಎಂಕರೇಜ್ ಆಗುತ್ತೆ ಮತ್ತು ನಿಮ್ಮ ಒಂದು ಬೆಂಬಲ ಸಪೋರ್ಟ್ ಸಿಗುತ್ತೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಅಂತ ನಾನಿಲ್ಲಿ ತಿಳಿಸ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ನೋಡಿ ನನ್ನ ಈ ಒಂದು ವಾಷಿಂಗ್ ಮಿಷಿನು ನಾನು ಪ್ರತಿ ವಾರಕ್ಕೊಂದ್ಸತಿ ಇದನ್ನು ಕ್ಲೀನಾಗಿ ಒರೆಸ್ಬಿಟ್ಟು ಇಡ್ತೀನಿ. ಪ್ರತಿ ವಾಶ್ ಆದಮೇಲೂ ಅಷ್ಟೇ ಕ್ಲೀನಾಗಿ.